ನೀವು ಆ ಶಬ್ದವನ್ನು ಹೇಳಿದ್ದನ್ನ ನೀವೇ ಕೇಳಿಸ್ಕೊಂಡ್ರ ಅಥವಾ ಯಾರ ಗಮನ ಸೆಳೆದ್ರ ಹಿಂಗೆ ಅಂತಿದಾರೆ ನೋಡಿ ನಿಮಗೆ ಅಂತ?
ನಾನೇ ನನ್ನ ಮುಖಕ್ಕೆ ಹೇಳಿದಾಗ,
What was ಅಂದ್ರೆ?
ನಮ್ಮಪ್ಪಂಗೆ ಇನ್ಸ್ಪೆಕ್ಟರ್ ಗೊತ್ತು. ಸೊ ಹೇಳಿ, ಲಾಟಿಗೆ ಕೊಬ್ಬರೆಣ್ಣೆ ಹಾಕ್ಸದ ಇಲ್ಲ ಖಾರದ ಪುಡಿ ಹಾಕ್ಸದ?
ನಾನೇ ನನ್ನ ಮುಖಕ್ಕೆ ಅವ್ರು ಹೇಳಿದಾಗ ನನಗೆ ಶಾಕ್ ಜೊತೆಯಲ್ಲಿ ಕೋಪನೂ ಬಂತು, ನನ್ನ ಎಲ್ಲ ಶಕ್ತಿನೇ ಒಂಥರ ಕುಗ್ಗು ಹೋಗದಂಗೆ.
ಅಬ್ಬಾಬಾಬಾಬಾಬಾಬಾ.
ಲೈಕ್ ನೀವು ನೋಡ್ಬೋದು ಅಲ್ಲಿ ಯಾವ ಮಟ್ಟಕ್ಕೆ ನಾನು ಸುಮ್ಮನೆ ನಾನು ಯಾವ ಪೋಸ್ನಲ್ಲಿ ಕೂತಿದ್ನೋ ಅದೇ ಪೋಸ್ನಲ್ಲಿ ಕೂತ್ಕೊಂಡಿದ್ದೀನಿ ನಾನು. ನನಗೆ ಅಳ್ಗಾಡ್ಲಿಕ್ಕೇ ಆಗಲಿಲ್ಲ. 2 ನಿಮಿಷ 3 ನಿಮಿಷ ನನಗೆ ಸುಧಾರಿಸ್ಕೊಳ್ಳೋಕೆ ಬೇಕಾಯ್ತು.
ನೀವು ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡ್ತಿದ್ರ ಪಿ ಅವರೇ.
ಆಮೇಲೆ ನನಗೆ ಬಲ್ಕಿಶ್ ಬಾನು ಅಂತ ನಮ್ಮ MLC ಅವರಿದ್ರು, ಮೇಡಮ್ ನೀವು ಕೇಳಿಸ್ಕೊಂಡ್ರ, ನೀವು ಕೇಳಿಸ್ಕೊಂಡ್ರ ಅಂತ. ನನಗೆ ಹೇಗಾಯ್ತು ಅಂತಂದ್ರೆ ಒಂಥರ ಎಲ್ಲ ಪ್ರಪಂಚನೇ ಕಳಚಿ ಹೋದವ್ರಂಗೆ.
ಪಾಪ ಚಿಕ್ಕಪ್ಪ.
ಎಷ್ಟು ಜನ ಕೇಳಿಸ್ಕೊಂಡಿದ್ದಾರೆ. ಎದುರುಗಡೆ ಬರ್ಕೊಳ್ತಾರಲ್ಲ ಆ ಕಾರ್ಯದರ್ಶಿಗಳ ಎದುರುಗಡೆ ಒಂದು ಟೇಬಲ್ನಲ್ಲಿ, ಅಲ್ಲಿ 3-4 ಜನ ಇದ್ರು, ಅವರ MLCಗಳಿದ್ರು.
ಯಾವನು ಗೊತ್ತಪ್ಪ.
ಆಮೇಲೆ ಬಾಲಕೃಷ್ಣ ಬಾನು ಅವ್ರು ಬಂದರು, ನಾಗರಾಜ್ ಯಾದವ್ ಅವರು ಬಂದರು, ಉಮಾಶ್ರೀ ಅವ್ರು ಬಂದರು, ಶ್ರೀನಿವಾಸ್ ಗೌಡ ಬಂದರು.
ಬರ್ರ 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 ಬರ್ರ.
ನಾನು ಎದ್ದು ಬೋಸರಾಜ್ ಅವರು, ಹರಿಪ್ರಸಾದ್ ಅವ್ರ ಹತ್ರ ಹೋಗ್ಬೇಕಾದ್ರೆ ಯತೀಂದ್ರ ಅವ್ರು ಬಂದರು. ಮೇಡಮ್ what is this, ಏನಿದು, ಈ ರೀತಿ ನೀವು ಹೇಗೆ ನೀವು ಅನಿಸ್ಕೊಳ್ತೀರ?
ಒಳ್ಳೆ ಎತ್ತು ಇದ್ದಂಗೆ ಮಾತಾಡ್ತಾನೆ ಇರು.
ಇವರೆಲ್ಲರೂ ಬಂದರು. ಇಷ್ಟೇ ಯಾಕೆ, BJPಯವರೇ ಬಂದು ಸಾರಿ ಕೇಳಿದ್ರು.
ಏ ಇಲ್ಲ ಸರ್, ಸುಳ್ಳು
ಸುಳ್ಳ.
ಆ ನಡೆದಂಥ ಘಟನೆ ಆದಮೇಲೆ 2-3 ನಿಮಿಷಕ್ಕೆ ಒಬ್ಬ ಸದಸ್ಯ ಬಂದು ಸಾರಿ ಕೇಳಿದ್ರು.
ಮತ್ತೆ BJP ಅವರು ನಮಗೇನು ಕೇಳಿಸ್ಲಿಲ್ಲ ಆ ಶಬ್ದ ಅಂತಾರೆ.
Beautiful point.
ನೋಡಿ, ನಾನು ಅದಕ್ಕೆ ಉತ್ತರ ನಾನು ಹೆಂಗೆ ಕೊಡಲಿ? ನನಗೆ ಬಂದು ಸಾರಿ ಕೇಳಿದಾರಂತೆ ನಾನು ನಿಮಗೆ ಹೇಳಬಹುದು ಹೊರತಾಗಿ ಈಗ ಅವರ ನಾನು ಅದನ್ನ ಕೇಳಿಸ್ಕೊಂಡೆಲ್ಲ ಅಂತಂದ್ರೆ ಅದಕ್ಕೆ ನಾನು
ಹೆಸರು ಹೇಳಿದ್ರು ಒಳ್ಳೇದಾಗಿರೋದು. BJP ಇಂಥ ಸದಸ್ಯರು ಬಂದು ಹೇಳಿದ್ರು.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ
ನೋಡಿ. ಒಂದು ದೃಷ್ಟಿಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಸಪೋಸ್ ಆ ಘಟನೆ ಹಾಗೆ ಅಂದಿರೋರು ಕಾಂಗ್ರೆಸ್ನವರಾಗಿದ್ದು,
ಆಮೇಲೆ
ಅನಿಸ್ಕೊಂಡ ಹೆಣ್ಮಗಳು BJPಯ ಮಂತ್ರಿ ಆಗಿದ್ರೆ ನಾನು ಹೋಗಿ ಆ ಹೆಣ್ಮಗಳ ಪಕ್ಕದಲ್ಲಿ ನಿಲ್ತಾ ಇದ್ದೆ. ಅಷ್ಟು ಕಾಮನ್ ಸೆನ್ಸ್ ನನಗಿದೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
Whatever it may be, ನಾನು I could have stand with that woman. ನಾನು ಹೋಗಿ ನಿಲ್ತಾ ಇದ್ದೆ. ನನಗೆ ವಿಶ್ವಾಸ ಇದೆ, ನಮ್ಮಲ್ಲಿರುವಂಥ ಪಕ್ಷದ ನಾಯಕರು ಕೂಡ ಆ ಕೆಲಸ ಮಾಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷದವರು.
ಹ್ಞೂ ಆಯ್ಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲೇ ಆಗೋಯ್ತು ನನ್ನ ಬಾಳೆವು.
ತಮ್ಮ ಪಕ್ಷದ ಸಹೋದ್ಯೋಗಿ ಏನಾದರೂ ಆ ರೀತಿ ಮಾತಾಡಿದರೆ ನಮ್ಮ ಪಕ್ಷದಲ್ಲಿ ಅನೇಕ ನಾಯಕರು ಕೂಡ ಹೋಗಿ ಆ ಹೆಣ್ಮಗಳಿಗೆ ಸಾಥ್ ನಾವು ಕೊಡ್ತಾ ಇದ್ವಿ. ಬಟ್ ದುರ್ದೈವ.
ಅಯ್ಯೋ ಮಳ್ಳಿ, ಎಂತ ಸುಳ್ಳು ಹೇಳ್ತಿದ್ದೀಯ?
ಓಕೆ ಆಯ್ತಪ್ಪ, ದೊಡ್ಡವ್ರಿಗೆ ನಮಸ್ಕಾರ, ಚಿಕ್ಕವ್ರಿಗೆ ಆಶೀರ್ವಾದ.